ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? Welcome to my new vlog. ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೇನೆ. ನಮ್ಮ ಈ ಚಾನಲನ್ನು ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅದರ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ. ಇವತ್ತು ಬೆಳಿಗ್ಗೆ ಬೆಳಿಗ್ಗೆನೆ ಒಳ್ಳೆ ಬಿಸಿಲು ಬಿದ್ದಿದೆ. ಹೀಗೆ ಬಿಸಿಲು ಬೀಳಲಿ, ಇಲ್ಲದಿದ್ದರೆ ಮಕ್ಕಳ ಡ್ರೆಸ್ಸು, ಶಾಲೆ ಯೂನಿಫಾರ್ಮ್ ಎಲ್ಲ ಒಣಗುವುದೇ ಇಲ್ಲ, ತುಂಬ ಕಷ್ಟ ಆಗ್ತದೆ. ನಮ್ಮದು ಡ್ರೆಸ್ ಕೂಡ ಅಷ್ಟೇ, ವಾಶ್ ಮಾಡಿದರೆ ಒಣಗುವುದಿಲ್ಲ. ಮತ್ತು ನಿನ್ನೆ ನೈಟ್ ಫುಲ್ ಮಳೆ ಇತ್ತು. ನೀರು ಇವತ್ತು ತುಂಬ ಕೆಳಗೆ ಇಳಿದಿದೆ. ನಾನು ನಿಮಗೆ ತೋರಿಸ್ತೇನೆ, ಇಲ್ಲಿಂದ ದೂರದಿಂದಲೇ ತೋರಿಸ್ತೇನೆ. ಅಲ್ಲಿ ಹತ್ತಿರಕ್ಕೆ ಹೋಗಲಿಕ್ಕೆ ಆಗುವುದಿಲ್ಲ, ಯಾಕೆಂದರೆ ನೀರು ಮೊನ್ನೆ ಜಾಸ್ತಿ ಸ್ವಲ್ಪ ಮೇಲೆ ಬಂದಿತ್ತು. ಹಾಗೆ ಅದರ ಅದು ನೀರು ಇಳಿಯುವಾಗ ಕೆಸರೆಲ್ಲ ಉಂಟಲ್ಲ, ಅಲ್ಲೇ ನಿಂತಿದೆ. ಹಾಗಾಗಿ ಒಂದು ಒಳ್ಳೆ ಮಳೆ ಬಂದರೆ, ಒಂದೆರಡು ಒಳ್ಳೆ ಮಳೆ ಬಂದರೆ ಮತ್ತು ಸ್ವಲ್ಪ ಬಿಸಿಲೆಲ್ಲ ಬಿದ್ದರೆ ಅದು ಚೆನ್ನಾಗಿ ಒಣಗ್ತದೆ ಅಲ್ಲಿ. ಅದಕ್ಕೋಸ್ಕರ ನಾನು ಇವತ್ತು ಇಲ್ಲಿಂದಲೇ ತೋರಿಸ್ತಾ ಇದ್ದೇನೆ. ನೋಡಿ, ಕಾಣ್ತಾ ಇದೆಯಾ ನಿಮಗೆ? ಅದು ಗೊತ್ತಾಗಲಿಕ್ಕಿಲ್ಲ, ದೂರದಿಂದ ತೋರಿಸುವಾಗ ತುಂಬ ಮೇಲೆ ಇದ್ದಾಗೆ ಕಾಣ್ತದೆ, ಆದರೆ ನೀರು ತುಂಬ ಕೆಳಗಿದೆ. ಕಲರ್ ಕೂಡ ಚೇಂಜ್ ಆಗಿದೆ, ಕೆಂಪು ಕೆಂಪು ಇದೆ ನೋಡಿ. ಇನ್ನೊಂದು ಬೇಸರ ಅಂತ ಎಂತ ಅಂತ ಹೇಳಿದರೆ, ನನ್ನ ಮೊಬೈಲ್ ಹಾಳಾದ ನಂತರ ಕ್ಯಾಮರಾ ಅಷ್ಟೊಂದು ಕ್ಲಿಯರ್ ಆಗಿಲ್ಲ. ನಿಮಗೆ ಅದು ವಿಡಿಯೋದಲ್ಲಿ ಗೊತ್ತಾಗ್ಬೋದು. ಇದೆ, ಬಟ್ ಮೊದಲಿನಷ್ಟು ಇಲ್ಲ. ಮೊದಲಂದರೆ ತುಂಬ ಅಂದರೆ ತುಂಬ ಕ್ಲೀನ್ ಆಗಿತ್ತು. ಈಗ ಫ್ರಂಟ್ ಕ್ಯಾಮರಾ ತುಂಬ ಕ್ಲೀನ್ ಆಗಿದೆ, ಬ್ಯಾಕ್ ಕ್ಯಾಮರಾ ಸ್ವಲ್ಪ ಒಂದು ಮಾತ್ರ ಸ್ವಲ್ಪ ಇದಾಗಿದೆ, ಮತ್ತೊಂದು ಒಳ್ಳೆ ಕ್ಲೀನ್ ಉಂಟು. ನಿನ್ನೆ ನೈಟ್ ನಮಗೆ ಸ್ವಲ್ಪ ಮೀನು ಸಿಕ್ಕಿತ್ತು ಆಯಿತಾ. ಅಂಕಲ್ ಬಲೆ ಕಟ್ಟಿದ್ರು, ನಮ್ಮದು ಕೂಡ ಬಲೆ ಕಟ್ಟಿದ್ರು ಅವರು. ಹಾಗೆ ಅದಕ್ಕೆ ಸ್ವಲ್ಪ ಮೀನು ಬಿದ್ದಿದೆ. ಅದು ವೈಟ್ ಫಿಶ್, ಅದಕ್ಕೆ ಏನಂತ ಹೇಳ್ತಾರೆ ಅಂದರೆ ಇದು ವೈಟ್ ಸಿಲ್ವರ್ ಫಿಶ್ ಅದೇ ರೀತಿ ಇದೆ. ಬೊಳೆಂಚೀರ್ ಅಂತೆಲ್ಲ ಹೇಳ್ತಾರೆ, ವೈಟ್ ಇಲ್ಲಿ ಹೇಳ್ತಾರೆ, ಮತ್ತು ನಂಗೆ ಗೊತ್ತಿಲ್ಲ ಅದಕ್ಕೆ ಬೇರೆ ಹೆಸರೇನೋ ಇರಬೇಕು. ನೀವೇನಾದರೂ ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ ಆಯಿತಾ. ಅದು ಸಿಕ್ಕಿತ್ತು, ಅದು ಅದರ ಪದ್ ಪದಾರ್ಥ ಮಾಡಬೇಕು ಇವತ್ತು. ಅದು ಸ್ವಲ್ಪ ಫ್ರೈ ಮಾಡಿದರೂ ಕೂಡ ಎಲ್ಲ ತುಂಬ ಒಳ್ಳೆ ಆಗ್ತದೆ. ಆದರೆ ತುಂಬ ಸ್ವಲ್ಪ ದೊಡ್ಡದು ಸಿಕ್ಕಬೇಕು, ಅದು ಇನ್ನೂ ಕೂಡ ತುಂಬ ಒಳ್ಳೆ ಆಗ್ತದೆ. ಚಿಕ್ಕ ಚಿಕ್ಕದು ಸಿಕ್ಕಿದರೆ ಅದು ಅದರ ಮಾಂಸ ತೆಗೆದು ತಿನ್ನಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಹಾಗೆ ಅದು ತೋರಿಸ್ತೇನೆ ನಿಮಗೆ ಎಷ್ಟು ಸಿಕ್ಕಿದೆ ಅಂತೇಳಿ. ಇಲ್ಲಿ ನೋಡಿ, ಇಷ್ಟು ಮೀನು ಸಿಕ್ಕಿದೆ ನೋಡಿ. ತುಂಬ ಏನಲ್ಲ, ಒಂದು ಸ್ವಲ್ಪ ಅಲ್ಲಲ್ಲಿ ಅಲ್ಲಲ್ಲೇ ಬಿದ್ದಿದೆ. ಒಮ್ಮೊಮ್ಮೆ ಒಂದೇ ಕಡೆ ಎಲ್ಲ ಬೀಳ್ತದೆ, ಒಂದೊಂದು ಒಮ್ಮೊಮ್ಮೆ ಒಂದೊಂದು ದೂರ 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 ಬೀಳ್ತದೆ. ಆ ಥರ ದೂರ ದೂರ ಬಿದ್ದರೆ ಸ್ವಲ್ಪ ತೆಗಿಲಿಕ್ಕೆ ಒಳ್ಳೆ ಆಗ್ತದೆ. ಇಲ್ಲದಿದ್ದರೆ ಹತ್ತಿರ ಹತ್ತಿರ ಬಿದ್ದರೆ ಅದು ಬಲೆ ಬಿಡಿಸಿ ತೆಗಿಲಿಕ್ಕೆ ತುಂಬ ಕಷ್ಟ ಆಗ್ತದೆ. ನೋಡಿ, ಒಂದು ಎರಡು ಮೀನೇನೋ ಬೇರುಂಟು, ಬೇರೆದ್ದು ಇದೆ, ಮತ್ತೆಲ್ಲ ಸೇಮ್. ನೋಡಿ, ಇಲ್ಲಿ ಒಂದು ರಾಶಿನೇ ಬಿದ್ದಿದೆ ಒಂದು ಕಡೆ, ಮತ್ತೆಲ್ಲ ಸ್ವಲ್ಪ ದೂರ ದೂರನೇ ಇದೆ. ಇದು ಅಂಕಲದ್ದು ಬಲೆ, ಅವರಿನ್ನು ಬಿಡಿಸಬೇಕಷ್ಟೆ ಮನೆಗೆ ಹೋಗಿ. ಟೋಟಲ್ ಆಗಿ ನಮಗೆ ಇಷ್ಟು ಮೀನು ಸಿಕ್ಕಿತು. ಇದು ನೋಡಿ ಎಷ್ಟು ಸಿಕ್ಕಿದೆ. ಈ ಮೀನು ಈ ಮಳೆಗಾಲದಲ್ಲಿ ತುಂಬ ಸಿಗ್ತದೆ, ಮಳೆಗಾಲದಲ್ಲೇ ಸಿಗುವುದು. ನಮ್ಮ ದಾರಿ ನೋಡಿ, ಹೋಗುದು ಬರುವುದು ಎಲ್ಲ ಎಲ್ಲ ನೀರು ನಿಂತೆಲ್ಲ ಗಜಿಬಿಜಿ ಗಜಿಬಿಜಿ ಆಗಿದೆ. ಹೋಗಿ ಬರಲಿಕ್ಕೆ ತುಂಬ ಕಷ್ಟ ಆಗುದು. ಐಸ್ ಆ್ಯಪಲ್ ಆ್ಯಪಲ್ನ ಮರ ನೋಡಿ ತುಂಬ ಇದೆ, ಆದರೆ ಇವಾಗ ಇಲ್ಲ, ಮಳೆಗಾಲದಲ್ಲಿ ಇರುವುದಿಲ್ಲ. ಇದು ನೋಡಿ ಹೋಗುವ ದಾರಿ ಯಾವ ರೀತಿ ಆಗಿದೆ ಅಂತೇಳಿ. ಮಣ್ಣು ಹಾಕಿದ ಜಾಗದಲ್ಲಿ ಯಾವ ಹುಲ್ಲು ಅದು ಯಾವುದು ಇಲ್ಲ, ಬೆಳೆಯಲಿಲ್ಲ. ಮಣ್ಣು ಹಾಕದ ಜಾಗದಲ್ಲಿ ಎಲ್ಲ ಗಿಡಗಳೆಲ್ಲ ರಿಟರ್ನ್ ಅದೇ ಥರ ಬೆಳೆದಿದೆ, ಮಣ್ಣು ಹಾಕಿದ ಒಂದು ಜಾಗ ಬಿಟ್ಟು. ನೋಡಿ ಅಲ್ಲಲ್ಲಿ ನೀರು ನಿಂತಿದೆ, ಹೋಗಿ ಬರಲಿಕ್ಕೆ ಕಷ್ಟ ಗಾಡಿಯಲ್ಲೆಲ್ಲ. ನಮ್ಮ ಬೆಕ್ಕಿನ ಮರಿಗಳು ನೋಡಿ ಯಾವ ಚಿಂತೆಯೂ ಇಲ್ಲ, ಚಂದ ಮಾಡಿ ಮಲಗಿದೆ. ಮಳೆ ಬರುವಾಗ ಕೂಡ ಒಂದೇ ಪ್ಲೇಸ್, ಇಲ್ಲದಿದ್ದರೂ ಕೂಡ ಬಿಸಿಲು ಬಿದ್ದಾಗ ಕೂಡ ಒಂದೇ ಪ್ಲೇಸ್. ಇವಳದ್ದು ನೋಡಿ ಅವಸ್ಥೆ.